ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಗುತ್ತಿಗೆದಾರರ ಬಾಕಿ ಇರುವ ಬಿಲ್ಲುಗಳನ್ನು ಬಿಡುಗಡೆ ಮಾಡುವಂತೆ ಒತ್ತಾಯ. ಗುತ್ತಿಗೆದಾರರ ಬಾಕಿ ಇರುವ ಬಿಲ್ಲುಗಳನ್ನು ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಕೆನರಾ ಲೋಕೋಪಯೋಗಿ ಸಂಘದ ನೇತೃತ್ವದಲ್ಲಿ ಗುತ್ತಿಗೆದಾರರು ನಗರಸಭೆ ಎದುರು ಸೋಮವಾರ ಪ್ರತಿಭಟನೆ ನಡೆಸಿ ಲಿಖಿತ ಮನವಿಯನ್ನು ಪೌರಾಯುಕ್ತ ರಾಜಾರಾಮ್ ಪವಾರ್ ಅವರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ಖಜಾಂಚಿ ಸುಧಾಕರ್ ರೆಡ್ಡಿ, ನಗರಸಭೆ ಎಸ್ಎಫ್ಸಿ ಅನುದಾನ ಸೇರಿದಂತೆ ಹಲವು ಅನುದಾನದಲ್ಲಿ ಗುತ್ತಿಗೆದಾರರು ಹಲವಾರು ಕಾಮಗಾರಿಗಳನ್ನು ಜನರಿಗೆ ಸಮಸ್ಯೆಯಾಗದ ರೀತಿಯಲ್ಲಿ ನಗರಾಡಳಿತ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮಾಡಿಕೊಂಡ ಮನವಿಯಂತೆ ಕೆಲಸ ಮುಗಿಸಿದ್ದೇವೆ. ಆದರೆ ಕಾಮಗಾರಿ ಬಿಲ್ಲು ಮಾತ್ರ ಸಂದಾಯವಾಗುತ್ತಿಲ್ಲ. ಈ ಬಗ್ಗೆ ಈಗಾಗಲೇ ನಾವು ಹಲವಾರು ಬಾರಿ ಪತ್ರದ ಮೂಲಕ, ಮೌಖಿಕವಾಗಿ ಗುತ್ತಿಗೆದಾರರ ಬಿಲ್ಲಿನ ಸಮಸ್ಯೆಗಳ ಕುರಿತು ನಗರಾಡಳಿತ ಗಮನಕ್ಕೂ ಹಾಗೂ ಎಲ್ಲ ಮೇಲಿನ ಅಧಿಕಾರಿಗಳ ಗಮನಕ್ಕೂ ಮತ್ತು ಜನಪ್ರತಿನಿಧಿಗಳ ಗಮನಕ್ಕೂ ತಂದಿದ್ದೇವೆ. ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಸರ್ಕಾರದ ಅಭಿವೃದ್ಧಿ ಕಾಮಗಾರಿಗಳನ್ನು ಗುತ್ತಿಗೆದಾರರು ಮತ್ತು ಸ್ವಂತ ಹಣದಿಂದ ಸಾಲ ಮಾಡಿ ಜನರ ಹಿತದೃಷ್ಟಿಯಿಂದ ಮುಗಿಸಿದ ಮೇಲೆ ಗುತ್ತಿಗೆದಾರರಿಗೆ ಬಿಲ್ಲು ಸಂದಾಯವಾಗದೆ ವರ್ಷವಾಗುತ್ತಿದೆ. ನಾವು ಮಾಡಿದ ಕಾಮಗಾರಿಗಳಿಗೆ ಹಣಕಾಸು ಲಭ್ಯವಿದ್ದರೂ ನಮ್ಮ ಬಿಲ್ ನಮಗೆ ಸಿಗುತ್ತಿಲ್ಲ. ಇಎಂಡಿ ಹಣ ಕೂಡ ಸಕಾಲದಲ್ಲಿ ಮರಳಿ ಸಿಗುತ್ತಿಲ್ಲ. ಇದರಿಂದ ಗುತ್ತಿಗೆ ಕೆಲಸದಿಂದಲೇ ಜೀವನ ನಿರ್ವಹಿಸುವುದು ಗುತ್ತಿಗೆದಾರರ ಜೀವನ ನಿರ್ವಹಣೆ ತುಂಬಾ ಕಷ್ಟವಾಗುತ್ತಿದೆ. ಈ ಎಲ್ಲ ಕಾರಣಗಳನ್ನು ಮುಂದಿಟ್ಟುಕೊಂಡು ನಗರಸಭೆ ಅಧಿಕಾರಿಗಳು, ನಗರಸಭೆ ಮೇಲಾಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಯಾರು ಕೂಡ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸದ ಕಾರಣ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಎಂದರು. ನಮ್ಮ ಸಮಸ್ಯೆ ಸ್ಪಂದಿಸದೇ ಇದ್ದರೆ ಅನಿರ್ದಿಷ್ಟಾವಧಿ ಧರಣಿಯನ್ನು ದಾಂಡೇಲಿ ನಗರಸಭೆ ಕಚೇರಿ ಎದುರು ನಡೆಸುವುದು ಅನಿವಾರ್ಯವಾಗುತ್ತದೆ ಎಂದು ತಿಳಿಸಿದರು. ಗುತ್ತಿಗೆದಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಲಮಾನಿ ಮನವಿ ವಾಚಿಸಿ ಪೌರಾಯುಕ್ತರಿಗೆ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಪೌರಾಯುಕ್ತ ರಾಜಾರಾಮ್ ಪವಾರ್ ಅವರು ಮೇಲಾಧಿಕಾರಿಗಳ ಜೊತೆ ಚರ್ಚಿಸಿ ಶೀಘ್ರವಾಗಿ ಸಮಸ್ಯೆ ಪರಿಹರಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು.
ಈ ಸಂದರ್ಭದಲ್ಲಿ ಗುತ್ತಿಗೆದಾರರ ಸಂಘದ ಪ್ರಮುಖರಾದ Sudhir Singh Rajput, R D Jannu, Subrahmanya, R C Devanand, S N Padukone, Anand Madhavan, Devendra, Hanumasagar Shetty, Avinash Godke, Pradeep Shetty, Pradeep Gawas ಇದ್ದರು.
ನಾವು ಇವತ್ತು ಗುತ್ತಿಗೆದಾರರ ಸಂಘದಿಂದ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಇದಕ್ಕಿಂತ ಮೊದಲು ಕೂಡ ನಾವು ಬಹಳಷ್ಟು ಸಲ ನಾವು ಇಲ್ಲಿ ನಗರ ಆಡಳಿತಕ್ಕೆ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಮನವಿಗಳನ್ನ ಕೊಟ್ಟಿದ್ದೀವಿ. ಯಾವುದೂ ಇದಕ್ಕೆ ನಮಗೆ ಪರಿಹಾರ ಸಿಗದೇ ಇದ್ದ ಒಂದು ಸಂದರ್ಭದಲ್ಲಿ ನಾವು ಇವತ್ತು ಅನಿವಾರ್ಯವಾಗಿ ಇದನ್ನ ಮಾಡುವಂತ ಪರಿಸ್ಥಿತಿಯನ್ನ ಇಲ್ಲಿರುವಂತಹ ನೀವೇ ಸೃಷ್ಟಿಸಿದ್ದೀರ ಅಂತೇಳಿ ನಮ್ಮ ಒಂದು ಅನಿಸಿಕೆ. ಯಾಕಂತೇಳಿದ್ರೆ ನಾವು ಕಳೆದ ನಾಲ್ಕೈದು ವರ್ಷಗಳಿಂದ ಇಲ್ಲಿ ಆಗ್ತಾ ಇರುವಂತಹ ಗುತ್ತಿಗೆದಾರರಿಗೆ ತೊಂದರೆಗಳನ್ನ ನಾವು ಪ್ರತಿ ಸಲ ನಿಮ್ಮ ಮುಂದೆ ಇಡ್ತಾ ಇರಬೇಕಾದ್ರೆ ನೀವು ಯಾರೂ ಕೂಡ ಕನಿಷ್ಠ ಮಾನವೀಯ ದೃಷ್ಟಿಕೋನ ಇಟ್ಟುಕೊಳ್ಳದೆ ಅದನ್ನ ಪ್ರ- ನಿಮ್ಮ ಒಂದು ನಡವಳಿಕೆಯನ್ನ ತೋರಿಸ್ತಾ ಇದ್ದಿದ್ದನ್ನ ನಾವು ಬಹಳ ಮನ ನೊಂದಿ ನೊಂದುಕೊಂಡು ಈ ಹಂತಕ್ಕೆ ಬಂದಿದ್ದೀವಿ ನಾವು. ಯಾಕಂದ್ರೆ ನಾವು ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಪ್ರೊಸೆಸ್ ಇರ್ತದೆ ಅಂತೇಳಿ ಜನಪ್ರತಿನಿಧಿಗಳಿಗೆ ಗುರ್ತಿರ್ತದೆ. ನಿಜವಾಗ್ಲೂ ನಮಗೆ ಜನಪ್ರತಿನಿಧಿಗಳ ಮೇಲೆ ಕೂಡ ಆರೋಪ ಇದೆ. ನೀವು ನೀವು ಅಭಿವೃದ್ಧಿ ದೃಷ್ಟಿಯಿಂದ ನಿಮ್ಮ ನಿಮ್ಮ ವಾರ್ಡಿನಲ್ಲಿ ಕೆಲಸ ಮಾಡಿಸ್ಕೊಂತೀರಿ. ಆ ಕೆಲಸ ಮಾಡಿಸ್ಬೇಕಾದ್ರೆ ಸಾಮಾನ್ಯ ಸಭೆಯಲ್ಲಿ ಇಟ್ಕೊಂಡು ಅದನ್ನು ಪಾಸ್ ಮಾಡಿಸ್ಕೊಳ್ಳದೆ ನಮಗೆ ತೊಂದರೆಯನ್ನ ಉಂಟು ಮಾಡ್ತೀರಿ. ನಾವು ಒಂದೊಂದು ಸಲ ನಿಮಗೆ ನೀರಿನ ವಿಷಯ ಇರ್ತದೆ, ನೀರು ಸರಬರಾಜು ವಿಭಾಗದಲ್ಲಿ ಎಷ್ಟೋ ತೊಂದರೆಗಳಿರ್ತವೆ. ಅದನ್ನ ತಕ್ಷಣ ನಿಮ್ಮ ಒಂದು ಮಾತಿಗೆ ಜನರ ಹಿತದೃಷ್ಟಿಯಿಂದ ನಾವು ಕೆಲಸ ಮಾಡಿದ ಕೂಡಲೇ ನಮ್ಮ ಬಿಲ್ ಪಾವತಿಸ್ಲಿಕ್ಕೆ ಎಷ್ಟು ನೀವು ಸತಾಯಿಸ್ತೀರಾ ಅಂತ ಹೇಳಿದ್ರೆ ಅಲ್ಲಿ ಇಂಜಿನಿಯರ್ಗಳಿಗೆ ಗುರ್ತೈತಿ, ನಮ್ಮ ಕಾಂಟ್ರಾಕ್ಟರ್ ಗುರ್ತೈತಿ. ನಿಜವಾಗ್ಲೂ ಕೂಡ ಇದು ನಮಗೆ ನಿಮ್ಗೆ ಧಿಕ್ಕಾರ ಹೇಳುವಂತಹ ಒಂದು ವಿಷಯ ಇದು. ಒಬ್ಬ ಜನಪ್ರತಿನಿಧಿಗಳಾಗಿ ನೀವು ಯಾರು ಕೂಡ ನಮ್ಮ ಸಮಸ್ಯೆಗಳೇ ಸ್ಪಂದಿಸದೇ ಇಲ್ಲ. ಕಾಂಟ್ರಾಕ್ಟರ್ ಅಂತ ಹೇಳಿದ್ರೆ ನೀವು ಏನು ಆಡಳಿತ ನಡೆಸ್ತಾ ಇದ್ದೀರಿ.
ಒಂದು ಕೆಲಸ ಮಾಡಿ ಟೆಂಡರ್ ಆಗಿದ್ದು ವರ್ಕ್ ಆರ್ಡರ್ ಕೊಟ್ಟು ಎಲ್ಲ ಕೆಲಸ ಮಾಡಿ ಒಂದು ವರ್ಷ ಒಂಬತ್ತು ತಿಂಗಳಾದ್ರೂ ಬಿಲ್ ಬರೆದು ಅಕೌಂಟ್ನಲ್ಲಿ ಬಿಲ್ ಇದೆ, ನನಗೆ ಪಾವತಿ ಆಗವಲ್ದು. ನನಗೆ ಆಪರೇಷನ್ ಆಗೈತೆ ಸರ್, ಈ ಪೈಪ್ ಹೊಟ್ಟೆ ಹಾಕೊಂಡ್ರೆ ಡಾಕ್ಟರ್ ಒಂದು ತಿಂಗಳೊಳಗೆ ಆಪರೇಷನ್ ಆಗಿಲ್ಲ ನೀವು ಕೆಲಸ ಸತ್ಯ ಅಂತ ಹೇಳ್ತಾ ಇದ್ದಾರೆ. ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ನಂಗೆ ಬರ್ಬೇಕು ಸರ್, ಆದ್ರೂ ಪೇಮೆಂಟ್ ಬರೋದು. ಐ ಒಂದು ವರ್ಷ ಒಂಬತ್ತು ತಿಂಗಳೈತಿ, ಬಿಲ್ ಬರೆದು ಒಂದು ವರ್ಷ ಆಗೈತಿ, ಇನ್ನು ಒಂಬತ್ತು ತಿಂಗಳು ಹೆಚ್ಚಾಯ್ತಿ. ಆದ್ರೂ ನಾನು ದಿನ ಕೇಳ್ತಾ ಇದ್ದೀನಿ, ಅದಕ್ಕೆ ಯಾರು ಸ್ಪಂದಿಸವಲ್ದು. ಡಾಕ್ಟರ್ ನೋಡಿದ್ರೆ ನನಗೆ ಆಪರೇಷನ್ ಮಾಡ್ಬೋದು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಅನುದಾನ ಅನುದ ಅನುದಾನ ಇಲ್ಲ, ಅನುದಾನ ಇಲ್ಲ ಅಂತ ಅನುದಾನ ಇಲ್ದಿದ್ಮೇಲೆ ಕೆಲಸ ಯಾಕೆ ಮಾಡಿಸ್ಕೊಂಡ್ರು?
ಯಾರಿಗೆ ಹೇಳಿದ್ರು ಯಾರು ಕೇಳಿದ್ರು ಆಗವಲ್ದು, ಅನುದಾನ ಇಲ್ಲ ಅಂತ ಹೇಳ್ತಾರೆ, ಅಲ್ಲಿ ಫಂಡ್ಸೇ ಇಲ್ಲ ಅಂತ
ಪಾಪ.
ಈ ವಿಷಯ ನನ್ನ ಗಮನಕ್ಕೆ
ಸರಿ. ನಾನು ಅವ್ರು ಡಾಕ್ಟರ್ ಎಲ್ಲ ಹೇಳಿದ್ರು ಸರ್,
ಅಲ್ಲಲ್ಲ, ಹೇಳಿಲ್ವಾ ನೀವು?
ಅಲ್ಲ, ನನ್ನ ವಿಷಯ ಗೊತ್ತಿಲ್ಲ, ನಮ್ಮ ಏನಾಗಿದೆ ಈಗ ಇವ್ರು ಇಲ್ಲಿ ಹೇಳಿದ ಮೇಲೆ ನನಗೆ ಈ ವಿಚಾರ ಗೊತ್ತು.
ಇದು ಆಗಿಲ್ಲ ಅಂದ್ರೆ ಒಂದು ತಿಂಗಳು ಆಪರೇಷನ್ ಬಂಗಾಳ ಹೇಳ್ತಾರೆ.
ನೀವು ದುಡ್ಡು ಬರ್ದಿದ್ದಿಲ್ಲ ಅವ್ರಿಗೆ ಹೇಳಿಲ್ವಾ?
ಹೇಳಿದ್ರಿ ಸಾಹೇಬ್ರಿಗೆ, ಲೆಟರ್ ಕೊಟ್ಟಿದ್ದೀನಿ, ಡಿ ಸಿಗೆ ಅವ್ರಿಗೆ ಲೆಟರ್ ಹಾಕಿದ್ದೀನಿ, ಎಲ್ಲ ಕೊಟ್ಟಿದ್ದೀನಿ
ನನಗೆ ಹೇಳಿಲ್ಲ ಅವರು. ಅಲ್ಲಲ್ಲ, ಲೆಟ್ರು ನನ್ನ ಕಡೆ ಬಂದಿಲ್ಲ. ನಿಮ್ದು ನೀವು ಒಂದಿನಾದ್ರೂ ಸರ್ ಹಿಂಗಾಗಿದೆ ನಂದು, ಅಥವಾ ನಮ್ಮವರಾದ್ರೂ ನನ್ನ ಗಮನಕ್ಕೆ ತಂದಿದ್ರೆ ನಾನೇನಾದ್ರೂ ಅದನ್ನ ಪ್ರಯತ್ನ ಮಾಡ್ಬೋದಿತ್ತು.
ಸರ್. ಅವರು ಬಂದು ನಾಗರಾಜ ಬಂದು ಹೇಳ್ಯಾರ ಸರ್.
ನನ್ನ ಗಮನಕ್ಕೆ ಈ ವಿಚಾರ ಇಲ್ಲ. ಈಗ ಹೇಳಿದಿರಿ, ಇಮಿಡಿಯೇಟ್ ಆಗಿ ಅದನ್ನ ಕ್ರಮ ತಗೋತೀವಿ.
ನೋಡಿ.
ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲಿ ಏನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ, ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.